ನಮಸ್ತೆ ಎಲ್ಲರಿಗೂ. ಸಂಭ್ರಮ ಶನಿವಾರ. ಸೊ ನಾವು ಪ್ರತಿ ತಿಂಗಳು ನಾಲ್ಕನೇ ವಾರದಲ್ಲಿ ಅಂದರೆ ಶನಿವಾರದಂದು ನಾವು ಮಕ್ಕಳಿಗೆ ಹಲವಾರು ಚಟುವಟಿಕೆಗಳನ್ನು ನೀಡ್ತೀವಿ, ಆಟಗಳನ್ನು ಆಡಿಸ್ತೀವಿ. ಸೊ ಇದು ಕರಿಕ್ಯುಲಮ್ ಮಾತ್ರ ಸೀಮಿತ ಇರದೆ ನಾವು ಕೋಕಿರ್ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ಗೂ ನಾವು ಒತ್ತಿಗೆ ನೀಡಬೇಕಾಗುತ್ತೆ. ಆ ಉದ್ದೇಶದಿಂದ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸೊ ಇದಕ್ಕಾಗಿ ನಾವು ಚಟುವಟಿಕೆಗಳನ್ನು ಮಾಡಿಸಿದ್ದು ಹೇಗೆ ದಾಖಲೀಕರಣ ಮಾಡಬೇಕು, ಯಾವ ರೀತಿ ಪ್ರತಿಯೊಂದು ವಾರದಲ್ಲಿ ಮಾಡುವ ಚಟುವಟಿಕೆಗಳನ್ನು ಬರೆದು ಅದರ ಡೈರಿಯನ್ನು ಮೇಂಟೈನ್ ಮಾಡಬೇಕು, ವರದಿಯನ್ನು ಹೇಗೆ ಬರೀಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಕೊನೆ ತನಕ ನೋಡಿ ಮತ್ತು ಲೈಕ್ ಕೊಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.
ನಾನು ಸಂಭ್ರಮ ಶನಿವಾರ ಒಂದು ಮಾಡೆಲ್, ವರದಿ ಬರೆಯುವ ಮಾಡೆಲನ್ನು ತೋರಿಸ್ತಾ ಇದ್ದೀನಿ ನಿಮಗೆ ಈ ವಿಡಿಯೋದಲ್ಲಿ. ಸೊ ಇಲ್ಲಿ ಕಾಣ್ಬೋದು ಸಂಭ್ರಮ ಶನಿವಾರ ಅಂತ. ಮೊದಲಿಗೆ ಇದರ ಪೀಠಿಕೆಯನ್ನು ನಾನು ಬರೆದಿದ್ದೀನಿ. ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ಶಾಲೆಗಳಲ್ಲಿ ಪ್ರತಿ ತಿಂಗಳು ಒಂದು ಶನಿವಾರದಂದು ಸಂಭ್ರಮ ಶನಿವಾರ ಅಥವಾ ಬ್ಯಾಗ್ ರಹಿತ ದಿನವೆಂದು ಆಚಿಸ್ ಆಚರಿಸಲು ಸೂಚಿಸಲಾಗಿದೆ. ಆ ದಿನದಂದು ಮಕ್ಕಳನ್ನು ಬಹುಮುಖ ಚಟುವಟಿಕೆಗಳಲ್ಲಿ ತೊಡಗಿಸುವುದರೊಂದಿಗೆ ಮತ್ತು ನಾಗರಿಕ ಪ್ರಜ್ಞೆಯನ್ನು ಬೆಳೆಸುವ ಉದ್ದೇಶದಿಂದ ವಿದ್ಯಾರ್ಥಿಗಳಿಗೆ ವಿವಿಧ ವಿಷಯಗಳಲ್ಲಿ ಸ್ವಯಂ ವಿವರಣಾತ್ಮಕ ಚಿತ್ರ ಸಹಿತ ಚಟುವಟಿಕೆಗೆ ಅಥವಾ ಚಿತ್ರ ಬರೆಯುವುದು, ಕ್ರಾಫ್ಟ್ ಮಾಡಿಸುವುದು ಮತ್ತು ಮಕ್ಕಳಲ್ಲಿ ಆಸಕ್ತಿ ಮೂಡಿಸುವ ಪ್ರಯೋಗಗಳನ್ನು ಮಾಡಿಸುವುದು. ಸೊ ಈ ಎಲ್ಲ ಚಟುವಟಿಕೆಗಳನ್ನು ನಾವು ಒಂದೊಂದೇ ತಿಂಗಳಲ್ಲಿ ನಾವು ಒಂದೊಂದು ವಿವಿಧ ರೀತಿಯ ಚಟುವಟಿಕೆಯನ್ನು ಮಕ್ಕಳಲ್ಲಿ ನಾವು ಮಾಡಿಸ್ಬೋದು. ಸೊ ಇದು ನಮ್ಮ ಫಸ್ಟ್ ಪೇಜಲ್ಲಿ ಬರುವಂತಹ ಪೀಠಿಕೆ. ಈಗ ಎರಡನೇ ಪೇಜಿಗೆ ಹೋಗೋಣ. ಎರಡನೇ ಪೇಜಲ್ಲಿ ನಾನು ವೇಳಾಪಟ್ಟಿಯನ್ನು ಬರೆದಿದ್ದೀನಿ. ಸೊ ಒಂದು ಕಡೆ ಕಾಣ್ಬೋದು ಕ್ರಮ ಸಂಖ್ಯೆ ಇದೆ, ತಿಂಗಳು ಇದೆ ಮತ್ತು ಅವುಗಳ ದಿನಾಂಕವನ್ನು ನಾನು ಬರೆದಿದ್ದೀನಿ. ಸೊ ಇಲ್ಲಿ ಐದು ತಿಂಗಳ ಹೆಸರು ಮತ್ತು ಅವುಗಳ ದಿನಾಂಕವನ್ನು ನಮೂದಿಸಿದ್ದೀನಿ. ಸೊ ಒಟ್ಟಾರೆ ಹತ್ತು ತಿಂಗಳು ಜೂನಿಂದ ಮಾರ್ಚ್ವರೆಗೂ ಈ ಥರ ನಾನು ವೇಳಾಪಟ್ಟಿಯನ್ನು ತಯಾರು ಮಾಡ್ಕೊಂಡಿದ್ದೀನಿ. ನಂತರ ತಿಂಗಳವಾರು ಯಾವ್ಯಾವ ಚಟುವಟಿಕೆ ಮಾಡಬೇಕು ಅಂತ ಅದನ್ನು ನಾನು ಪಟ್ಟಿ ಮಾಡಿದ್ದೀನಿ. ಒಂದು ಒಂದು ಕಡೆ ತಿಂಗಳನ್ನು ಬರೆದಿದ್ದೀನಿ, ಇನ್ನೊಂದು ಕಡೆ ಚಟುವಟಿಕೆ ಯಾವ ಚಟುವಟಿಕೆ ನಾನು ಮಾಡಿಸ್ತಾ ಇದ್ದೀನಿ ಅಂತ ಅನ್ನೋದನ್ನು ಇಲ್ಲಿ ನಮೂದಿಸಿದ್ದೀನಿ. ಇಲ್ಲಿ ಕಾಣ್ಬೋದು, ಜೂನಲ್ಲಿ ಇಂಗ್ಲೀಷ್ ಹಾಗೂ ಕನ್ನಡ ಅಕ್ಷರಗಳ ಸಂಖ್ಯೆಗಳಿಗೆ ಬಣ್ಣ ಹಚ್ಚುವುದು ಮತ್ತು ಬರೆಯುವುದು. ಎರಡನೇದು ಬಂದು ಜುಲೈ ತಿಂಗಳು ಆಟಗಳ ಆಡಿಸುವುದು. ಆಶಾ ಆಟ ಇರ್ಬೋದು, ಚಿತ್ರ ಬರವಣಿಗೆ ಇರ್ಬೋದು, ಬಣ್ಣ ಹಚ್ಚುವುದಿರ್ಬೋದು, ಆ ಥರ. ಸೊ ಆಗಸ್ಟಲ್ಲಿ ಟಿ ಪಿ ಆರ್ ಆ್ಯಕ್ಟಿವಿಟೀಸ್ ಮತ್ತು ರೈಮ್ಸನ್ನು ಹೇಳಿಸೋದು. ನಂತರ ಸೆಪ್ಟೆಂಬರಲ್ಲಿ ಚಿತ್ರ ನೋಡಿ ಕತೆ ಊಹಿಸು ಅಂತ ಹೇಳೋದು. ಆ ನಂತರ ಅಕ್ಟೋಬರಿ ಅಕ್ಟೋಬರ್ ಮಂತಲ್ಲಿ ರಜೆ ಇದೆ. ಸೊ ನವಂಬರಲ್ಲಿ ಸೊ ನವಂಬರ್ ತಿಂಗಳಲ್ಲಿ ಆಕೃತಿಗಳ ಪರಿಚಯ. ಸೊ ಆಕೃತಿಗಳನ್ನು ಇಳಿಸೋದು, ಬಣ್ಣ ಹಚ್ಚೋದು, ಮತ್ತು ಅದ ಆ ಆಕೃತಿಯನ್ನು ಹೋಲಿಸುವ ವಸ್ತುಗಳನ್ನು ಜೋಡಿಸೋದು, ಈ ಥರ ನಾವು ನವಂಬರ್ ತಿಂಗಳಲ್ಲಿ ಮಾಡಿಸ್ಬೋದು. ಸೊ ಡಿಸೆಂಬರಲ್ಲಿ ನನ್ನ ಸುತ್ತಮುತ್ತ. ಸೊ ಇಲ್ಲಿ ನಾವು ವೃತ್ತಿಗಳ ಪರಿಚಯ ಮಾಡ್ಬೋದು ಮತ್ತು ಸ್ಥಳಗಳ ಭೇಟಿ, ಆಸ್ಪತ್ರೆ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಲೈಬ್ರರಿ ಇರ್ಬೋದು. ಸೊ ಈ ಥರ ಭೇಟಿಯನ್ನು ಮಾಡ್ಬೋದು, ಅದು ಡಿಸೆಂಬರ್ ತಿಂಗಳಲ್ಲಿ. ಸೊ ಜನವರಿ ಅಂದಾಗ ಅನೌಪಚಾರಿಕ ಅಳತೆ. ಸೊ ಇಲ್ಲಿ ನಾವು ಬಕೆಟು ಬಕೆಟು ಗ್ಲಾಸು, ಕೊಡ ಈ ಥರ ಮಕ್ಕಳಿಗೆ ಒಂದು ವಸ್ತುವನ್ನು ಕೊಟ್ಟು ಅದನ್ನು ಅಳತೆ ಮಾಡಿ ನೋಡಲಿಕ್ಕೆ, ವ್ಯತ್ಯಾಸ ಗುರುತಿಸಲಿಕ್ಕೆ ಹೇಳ್ಬೋದು ಹೇಳ್ಬೋದು. ಸೊ ಇಲ್ಲಿ ಫೆಬ್ರವರಿ ಮಂತು ಸಂಖ್ಯೆಗಳನ್ನು ಬಳಸಿ ಆಟ. ಸೊ ನಾವು ಫ್ಲ್ಯಾಶ್ ಕಾರ್ಡನ್ನು ಬಳಸ್ಕೊಂಡು ಇಲ್ಲಿ ಹಿಂದೆ ಮುಂದೆ, ಏರಿಕೆ ಇಳಿಕೆ, ದೊಡ್ಡದು ಚಿಕ್ಕದು ಈ ಥರ ನಾವು ಚಟುವಟಿಕೆಯನ್ನು ಮಾಡಿಸ್ಬೋದು. ಮಾರ್ಚ್ ತಿಂಗಳಲ್ಲಿ ನಾನು ಮಾತನಾಡುವೆ. ಸೊ ಚಿತ್ರಗಳನ್ನು ಕೊಡಿಸ್ ಕೊಟ್ಟು ಅವುಗಳನ್ನು ವಿವರಣೆ ಕೊಡಲಿಕ್ಕೆ ಹೇಳ್ಬೋದು. ಸೊ ಜೂನ್ ತಿಂಗಳಲ್ಲಿ ಸಂಭ್ರಮ ಶನಿವಾರ. ಸೊ ಆ ತಿಂಗಳಲ್ಲಿ ನಾನು ಈಗಾಗಲೇ ಒಂದನೇ ಹಂತ ಕಲ್ತಿರ್ತವೆ ಮಕ್ಕಳು. ಹಾಗಾಗಿ ಆ ಅಕ್ಷರಗಳನ್ನು ಬಳಸ್ಕೊಂಡು ಆಶಾ ಆಟ, ಪದಗಳ ಆಟ, ಸಂಖ್ಯೆಗಳ ಬರವಣಿಗೆ ಮತ್ತು ಅದರ ಒಳಗಡೆ ಬಣ್ಣ ತುಂಬೋದು, ಈ ಥರ ಚಟುವಟಿಕೆಯನ್ನು ಮಾಡಿಸಿದ್ದೀನಿ ಜೂನ್ ತಿಂಗಳಲ್ಲಿ. ಜುಲೈ ತಿಂಗಳಲ್ಲಿ ನಾನು ಸ ಇದು ಚಿತ್ರವನ್ನು ಬರೆದು ಅವುಗಳಿಗೆ ಬಣ್ಣ ತುಂಬುವ ಚಟುವಟಿಕೆಯನ್ನು ಮಾಡಿಸಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು. ಸೊ ಆಗಸ್ಟ್ ತಿಂಗಳಲ್ಲಿ ನಾನು ಮಕ್ಕಳಿಗೆ ಟಿ ಪಿ ಆರನ್ನು ಬಳಸ್ಕೊಂಡು ಆ್ಯಕ್ಟಿವಿಟಿಯನ್ನು ಮಾಡಿಸಿದ್ದೀನಿ. ಸೊ ಈ ರೀತಿ ಕಾಣ್ಬೋದು ಇಲ್ಲಿ ಚಿತ್ರಗಳನ್ನು. Stand up, hands up, sit down, clap your hands, bend your bend to your left, bend to your right. So ಈ ಥರ ನಾವು ಹಲವಾರು ಚಟುವಟಿಕೆಯನ್ನು ಮಾಡಿಸ್ಬೋದು, ಆಟಗಳನ್ನು ಆಡಿಸ್ಬೋದು ಪಿ ಪಿ ಆರನ್ನು ಬಳಸ್ಕೊಂಡು. ಹಾಗೆ ನಾವು ರೈಮ್ಸನ್ನು ಹಾಡಿಸಿ ಅಭಿನಯದ ಮುಖಾಂತರ ಹೇಳ್ಬೋದು. ಸೆಪ್ಟೆಂಬರ್ ತಿಂಗಳಿಗೆ ಬಂದಾಗ ಚಿತ್ರ ನೋಡಿ ಕಥಾ ಊಹಿಸು. ಅಂದರೆ ಇಲ್ಲಿ ಮಕ್ಕಳು ಚಿತ್ರವನ್ನು ನಾವು ತೋರಿಸ್ಬೇಕಾಗ್ತದೆ. ಆ ಮಕ್ಕಳು ಚಿತ್ರವನ್ನು ನೋಡಿ ತಮಗೆ ತಿಳಿದಿದ್ದನ್ನು ಕಥೆಯನ್ನು ಊಹಿಸಿ ಹೇಳ್ತವೆ ಮಕ್ಕಳು. ಸೊ ಇದು ಸೆಪ್ಟೆಂಬರ್ ಮಂತಲ್ಲಿ ಮಾಡುವಂಥ ಚಟುವಟಿಕೆ. ಸೊ ಅಕ್ಟೋಬರ್ ಬಂದಾಗ ರಜೆ ಬರುತ್ತೆ. ಸೊ ನವಂಬರ್ ತಿಂಗಳಲ್ಲಿ ನಾನು ಆಕೃತಿಗಳ ಪರಿಚಯ ಮಾಡಿದ್ದೀನಿ ಮಕ್ಕಳಿಗೆ. ಸೊ ಅಲ್ಲಿ ಮಕ್ಕಳು ಆಕೃತಿಯನ್ನು ನೋಡಿ ಅವುಗಳ ಆಕಾರವನ್ನು ಗುರುತಿಸಿ ಚಿತ್ರವನ್ನು ಬಿಡಿಸಿ ಅದರಗಡೆ ಬಣ್ಣವನ್ನು ತುಂಬ್ತಾರೆ ಮತ್ತು ಅವುಗಳನ್ನು ಹೋಲುವಂತಹ ವಸ್ತುಗಳನ್ನು ಆಯ್ಕೆ ಮಾಡಿ ಇಡ್ತವೆ.
ಸೊ ಡಿಸೆಂಬರ್ ಮಂತಲ್ಲಿ ನಾನು ನಮ್ಮ ಸುತ್ತಮುತ್ತ ಅನ್ನೋ ಚಟುವಟಿಕೆಯನ್ನು ಮಾಡಿಸ್ತಾ ಇದ್ದೀನಿ. ಎಲ್ಲಿ ಮಕ್ಕಳು ಆಸ್ಪತ್ರೆಗೆ ಭೇಟಿ ನೀಡಿ ಅಥವಾ ಊರಲ್ಲಿ ಇರುವಂತಹ ಸ್ಥಳಗಳ ಭೇಟಿ ನೀಡಿ ಅಲ್ಲಿ ಹಲವಾರು ವೃತ್ತಿಗಳ ಪರಿಚಯ ಮಾಡುತ್ತಾ ಸ್ಥಳಗಳು ಮತ್ತು ಅವುಗಳ ಕೆಲಸ ಮತ್ತು ವೃತ್ತಿಗಳ ಹೆಸರನ್ನು ಮಕ್ಕಳಿಗೆ ತಿಳಿಸ್ಬೋದು. ಸೊ ಜನವರಿ ತಿಂಗಳಲ್ಲಿ ನಾವು ಅನೌಪಚಾರಿಕ ಅಳತೆಗಳು ಸೊ ಈ ಚಟುವಟಿಕೆಯನ್ನು ಮಾಡ್ಬೋದು. ನಾವು ಕೊಡ, ಮಗ್ಗು, ಬಕೆಟು, ಗ್ಲಾಸು, ಕಪ್ಪು ಇವುಗಳನ್ನು ಇಟ್ಟು ಮಕ್ಕಳಿಗೆ ಯಾವುದು ಹೆಚ್ಚು ಪ್ರಮಾಣದ ದ್ರವವನ್ನು ತುಂಬೋದು, ಯಾವುದು ಅತಿ ಚಿಕ್ಕ ವಸ್ತುವಿನಲ್ಲಿ ಕಡಿಮೆ ದ್ರವವನ್ನು ತುಂಬೋದು ಅಂತ ಈ ಮಕ್ಕಳಲ್ಲಿ ಆ ಆ್ಯಕ್ಟಿವಿಟಿಯನ್ನು ಮಾಡಿಸ್ಬೋದು. ಸೊ ಫೆಬ್ರವರಿ ಮಂತಲ್ಲಿ ನಾವು ಹಲವಾರು ಫ್ಲ್ಯಾಶ್ ಕಾರ್ಡನ್ನು ಬಳಸ್ಕೊಂಡು ಆಟ ಆಡ್ಬೋದು. ಸಂಖ್ಯೆಗಳ ಆಟ, ಹಿಂದೆ ಮುಂದೆ ಮಧ್ಯೆ, ಚಿಕ್ಕದು ದೊಡ್ಡದು, ಏರಿಕೆ ಇಳಿಕೆ ಈ ಥರ. ಸೊ ಮಾರ್ಚ್ ತಿಂಗಳಲ್ಲಿ ನಾನು ಮಾತನಾಡುವೆ. ಸೊ ಇದು ಹೇಗೆ ಅಂದರೆ ಪಿಕ್ ಆ್ಯಂಡ್ ಸ್ಪೀಕ್ ಅಂತ ಇದು ಇರುತ್ತಲ್ಲ ಚಟುವಟಿಕೆ, ಆ ಥರ ಮಕ್ಕಳಿಗೆ ಹೇಳ್ಬೋದು. ಸೊ ಮಾರ್ಚಲ್ಲಿ ಮಕ್ಕಳಿಗೆ ಚೆನ್ನಾಗಿ ಮಾತನಾಡಲು ಕಲ್ತಿರ್ತವೆ ಮಕ್ಕಳು. ಚಿತ್ರವನ್ನು ನೀಡಿ ಬೇರೆ ಬೇರೆ ಚಿತ್ರಗಳನ್ನು ಕೊಟ್ಟು ಮಕ್ಕಳಿಗೆ ಮಾತನಾಡಲು ಹೇಳ್ಬೋದು. ಸೊ ಈ ರೀತಿಯಾಗಿ ನಾನು ವರದಿಯನ್ನು ತಯಾರು ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.